ಇವತ್ತು ಒಂದು ಎರಡು ಸಾವಿರ ಜನ ಭಕ್ತರ ನಿರೀಕ್ಷೆ ಇದೆ. ಅವ್ರಿಗೆ ಅನ್ನಸಂತರ್ಪಣೆ, ಪೂಜೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಾಳೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ನಾಡಿದ್ದು ಒಂದು ಹದಿನೈದು ಸಾವಿರ ಜನ, ಒಟ್ಟು ನಾವೆಲ್ಲ ಒಂದು ಮೂವತ್ತೈದು ಸಾವಿರ ಜನ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಸೇರುವ ಒಂದು ನಿರೀಕ್ಷೆ ಇದೆ. ಇದು ನೆಲಮಂಗಲದ ಗ್ರಾಮ ದೇವತೆ ಮರಿಯಕ್ಕ ತಾಯಿ. ಇದು ಏಳೆಂಟು ವರ್ಷದಿಂದ ದೇವಸ್ಥಾನ ಶೀತಲ ಆಗಿದ್ದರಿಂದ ಇದು ದೇವಸ್ಥಾನ ಪೂರ್ಣ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈಗ ಅದು ನಡೀತಾ ಇದೆ. ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ.
ಭಕ್ತಾದಿಗಳೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇವತ್ತಿನ ದಿವಸ? ನೀವು ಭಕ್ತಾದಿಗಳಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ
ಮರಿಯಕ್ಕ ತಾಯಿ ಊರಿಗೆ ತಾಯಿ. ಈ ತಾಯಿ ಇಲ್ಲದೆ ಏನೂ ನಡೆಯಲ್ಲ. ಎಲ್ಲ ಗ್ರಾಮಕ್ಕೂ ತಾಯಿ ಒಂದು ಬೇಕೇ ಬೇಕು. ಹಂಗಾಗಿ ಇದು ನೆರವೇರುತ್ತಾ ಇರೋದು ಎಲ್ಲರಿಗೂ ಶುಭ ಸೂಚಕ ಅಂತ ನಾನಾದರೂ ಭಾವಿಸ್ತೀನಿ.
ಸರ್? ಪುರಾತನ ದೇವರು ಪ್ರತಿಷ್ಠಾಪನೆ ಆಗುತ್ತದೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಇವತ್ತಿನ ದಿವಸ?
ಸುಮಾರು ಎಂಟು ವರ್ಷಗಳಿಂದ
ತುಂಬ ಖುಷಿ ಆಗ್ತಾ ಇದೆ. ಅದ್ರ ಬಗ್ಗೆ ಹೇಳೋಕ್ಕೆ ಇದೆ ಇಲ್ಲ.
ಎಂಟು ವರ್ಷದಿಂದ ಸ್ಥಗಿತವಾಗಿರ್ತಕ್ಕಂಥದ್ದು ಊರಬ್ಬದ ಜಾತ್ರೆನೇ ಇಲ್ಲ.
ಎಂಟು ವರ್ಷದಿಂದ ಈ ಜಾತ್ರೆನೇ ಇಲ್ಲ, ಊರ್ ಊರ್ ಜಾತ್ರೆ ಅನ್ನೋದೇ ಇರಲಿಲ್ಲ.
ಊರ್ ಜಾತ್ರೆ ಸ್ಥಗಿತವಾಗಿತ್ತು. ಈಗ ಊರ್ ಜಾತ್ರೆ.